ಗಂಧರ್ವಸೇನರ ಆತ್ಮಶಾಂತಿಗಾಗಿ ಎಲ್ಲರೂ 4 ದಿನಗಳ ಕಾಲ ರಾಜ್ಯಾದ್ಯಂತ ಶೋಕಾಚರಣೆ ಮಾಡಬೇಕು. ಇದು ರಾಜ್ಯಾಜ್ಞೆ.
ಕಟ್ಟು, ಕೈ ಕಟ್ಟು, ಕಟ್ಟು, ಕೈ ಹೊಳ್ ಕಟ್ಟು.
ಯಾರಲ್ಲಿ?
ಕೈ ಕಟ್ಟು ಮೊದಲು.
ಮಂತ್ರಿಯನ್ನು, ವೈದ್ಯರನ್ನು ಕರೆಸಿ ಮಂತ್ರಿಯನ್ನು ಉಪಚರಿಸುವಂತೆ ಮಾಡು. ಅಪ್ಪಣೆ ಮಹಾಪ್ರಭುಗಳೇ.
ಸುಮ್ ಕೂಡ್ರಿ. ಏ ಅಜಯ್, ಅಲ್ಲಿ ಹೋಗಲ್ಲ.
ಮಹಾರಾಜರೇ, ನೀವು ಏಕೆ ಅಳುತ್ತಿದ್ದೀರಾ?
ಗಂಧರ್ವಸೇನರು ತೀರಿಕೊಂಡರಂತೆ.
ಗಂಧರ್ವಸೇನರು ತೀರಿಕೊಂಡರಂತ.
ಮಹಾರಾಣಿಯವರೇ, ಎಲ್ಲರೂ ಏಕೆ ಅಳುತ್ತಿದ್ದಾರೆ?
ಪಾಪ, ಗಂಧರ್ವಸೇನರು ತೀರಿಕೊಂಡರಂತೆ.
ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವ ಸೇನರಿಗೂ ಏನು ಸಂಬಂಧ?
ಅದು ನನಗೆ ತಿಳಿಯದು. ಮಹಾರಾಜರೇ, ಗಂಧರ್ವಸೇನರು ಯಾರು?
ಗಂಧರ್ವಸೇನರು ಯಾರು ಎಂದು ನನಗೂ ತಿಳಿದಿಲ್ಲ. ಯಾರಲ್ಲಿ? ಮಂತ್ರಿಯನ್ನು ಕರೆಸಿ. ಮಂತ್ರಿ, ಗಂಧರ್ವಸೇನರು ಯಾರು?
ಮಹಾರಾಜ, ಗಂಧರ್ವಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ. ಆದರೆ ಪಡೆ ಮುಖ್ಯಸ್ಥನು ಗಂಧರ್ವಸೇನರು ತೀರಿಕೊಂಡರೆಂದು ಗಟ್ಟಿಯಾಗಿ ಅಳುತ್ತಾ ಕೂಗುತ್ತಿರುವುದನ್ನು ಕಂಡು ನಾನು ಅತ್ತೆ.
ಈಗಲೇ ಹೋಗಿ ಗಂಧರ್ವಸೇನ ಯಾರು ಎಂದು ಪತ್ತೆ ಮಾಡಿಕೊಂಡು ಬಾ.
ಪಡೆ ಮುಖ್ಯಸ್ಥ, ಗಂಧರ್ವಸೇನರು ಯಾರು?
ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೆ ಒಂದು ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ನನ್ನ ಸ್ವಂತ ಹೆಂಡತಿ ಅಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ. ಅಲ್ಲಿಗೆ ಹೋಗೋಣ ನಡಿ.
ಯಾರಮ್ಮ ಈ ಸೇನ?
ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಗಂಡನ ಮಡಿವಂತಿ.
ಹೋಗೋಣ ಬಾ.
ಯಾರು ಈ ಗಂಧರ್ವ ಸೇನ? ಯಾರು ಈ ಗಂಧರ್ವ ಸೇನ?
ಸ್ವಾಮಿ, ನನಗೆ ಅದೃಷ್ಟವಿಲ್ಲ. ಈಗಲೂ ನನ್ನ ಹೃದಯ ಅವನಿಗಾಗಿಯೇ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ. ಈಗಲೂ ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ. ನನ್ನ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ. ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಬಿಟ್ಟ, ಹೊಟ್ಟೆಯ ಮೇಲೆ ಕಲ್ಲು ಹಾಕಿಬಿಟ್ಟ. ಗಂಧರ್ವಸೇನರು.
ಮಹಾರಾಜರೇ, ಗಂಧರ್ವ ಸೇನರು ಸತ್ತಿದ್ದಾನೆಂದು ನಾವೆಲ್ಲ ಶೋಕಿಸಿದ್ದೇವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳಗಿತ್ತಿಯ ಪ್ರೀತಿಯ ಕತ್ತೆ.
ಏ ಮೂರ್ಖ ಮಂತ್ರಿ, ನೀ ಎಂತ ಮಂತ್ರಿ? ಹೋಗಿ.